ಬಸ್ಸು ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು PKL ನ ನಿನ್ನೆ ಅಂತೂ ಎಲ್ಲ ಆಲ್ ಸ್ಲಾಟ್ಗಳು, ಅದೇ ರೀತಿಯಾಗಿ 4 ಟೀಮ್ಸ್ ಗಳಂತೂ ಆಪ್ಷನ್ ಹಾಕೊಂಡು ಎಲಿಮಿನೇಟ್ ಆಗೋದಾಯ್ತು. ಎಲ್ಲ ಲೀಗ್ಸ್ ನ ಮ್ಯಾಚ್ಗಳು ಇವಾಗ ಗ್ರೂಪ್ ಸ್ಟೇಜ್ ನ ಮ್ಯಾಚ್ ಎಲ್ಲ ಎಂಡ್ ಆಯ್ತು. ಇವಾಗ ಎಲ್ಲ ನಮ್ಮ Bengaluru Bulls and all team 8 teams ನ ಕಣ್ಣು ಇವಾಗ ಪ್ಲೇ ಆಫ್ ಸಿನಾರಿಯೋ ಯಾವ ರೀತಿ ಇದೆ, ಪ್ಲೇ ಆಫ್ಸ್ ನಲ್ಲಿ ನಾವು ಯಾವ ರೀತಿ ಆಟ ಆಡ್ಬೇಕು ಅನ್ನೋದ್ರ ಮೇಲೆ ನಿಂತ್ಕೊಂಡಿದೆ ಅಂತ ಹೇಳ್ಬೋದಾಗಿದೆ. ಇವಾಗ ಪ್ಲೇ ಆಫ್ಸ್ ನಲ್ಲಿ ಸಿನಾರಿಯೋ ಎಲ್ಲ ನಾ ಹೇಳಿದ್ದೇನೆ ಯಾವ್ಯಾವ ಡೇಟ್ ಅಲ್ಲಿ ಇರೋದು ಅಂತ, ಆದ್ರೆ ಯಾರ್ಯಾರ ನಡುವೆ ಇದೆ ಅನ್ನೋದು ಇವಾಗ ಆಪ್ಷನ್ ಹಾಕೊಂಡು ಕನ್ಫರ್ಮಿಟಿ ಆಗಿರೋದು ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೂ ಮೊದಲಿಗೆ ಚಾನಲ್ ನಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನ್ ಮಾಡೋಂಥ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಡಿಲೇ ಮಾಡದೆ ಸ್ಟ್ರೇಟ್ ಅವೇ ಹೋಗೋಣ ಪ್ಲೇ ಆಫ್ಸ್ ಅಲ್ಲಿ. ನಿನ್ನೆ ಅಂತೂ ಆಪ್ಷನ್ ಹಾಕೊಂಡು 4 ಟೀಮ್ಸ್ಗಳು UP Yoddhas, Tamil Thalaivas ಒಂದು ಈಸಿಯಾಗಿ ಅವ್ರು ಎಲಿಮಿನೇಟ್ ಆಗ್ತಿದ್ರು ಅಂತ ನಾ ಹೇಳಿದ್ದೆ. ಅದೇ ರೀತಿಯಾಗಿ ಅವರು ಕೂಡ ಎಲಿಮಿನೇಟ್ ಆಗಿರೋದು. ಇವಾಗ ಜೈಪುರ್ ಅಂಡ್ ಲಾಸ್ಟ್ ಅಲ್ಲಿ ಪಟ್ನಾ ಪೈರೇಟ್ಸ್ ಕ್ವಾಲಿಫೈ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ. ಅಂದ್ರೆ 8ನೇ ಸ್ಥಾನದಲ್ಲಿ ಜೈಪುರ್, 7ನೇ ಸ್ಥಾನದಲ್ಲಿ ಪಟ್ನಾ, ಆ ರೀತಿ ಒಳ್ಳೆ ಅಡ್ವಾಂಟೇಜ್ ಇಟ್ಕೊಂಡು ಅವ್ರು ಕ್ವಾಲಿಫೈ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ one of the best performance Patna starting ಇಂದಾನೆ ಕೊಟ್ಟದಾದ್ರೆ ಎಲ್ಲೋ ಇರ್ತಿತ್ತು, ಆದ್ರೆ ಕೊನೆ ಮೂಮೆಂಟ್ ಅಲ್ಲಿ ಕೊಟ್ಟಿರೋದ್ರಿಂದ ಕ್ವಾಲಿಫೈ ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಯಾವ ರೀತಿ ಇದೆ ಪ್ಲೇ ಆಫ್ ಸಿನಾರಿಯೋ ಯಾವ ರೀತಿ ಇದೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಪ್ಲೇ ಆಫ್ಸ್ ನಲ್ಲಿ ಯಾರ್ಯಾರ ನಡುವೆ ಆಗ್ತಿರೋದು ಅಂತ ಹೇಳಿದ್ರೆ 25ನೇ ತಾರೀಕಿಂದ ಎಲ್ಲ PKL ನ ಪ್ಲೇ ಆಫ್ಸ್ ಗಳು ಸ್ಟಾರ್ಟ್ ಆಗುತ್ತೆ. ಅದು ಕೂಡ ಎಕ್ಸಾಕ್ಟ್ 8 PM ಗೆ ಅಂತಾನೆ ಹೇಳ್ಬೋದಾಗಿದೆ. 8 ಗಂಟೆಗೆ ಸ್ಟಾರ್ಟ್ ಆಗ್ತಿರೋದು ಇಲ್ಲಿ ಪ್ಲೇ ಆಫ್ಸ್ 1. ಇದ್ರಲ್ಲಿ ಸೋತವರು ಮನೆಗೆ, ಮತ್ತೆ ವಿನ್ ಆದವ್ರಿಗೆ ಮಾತ್ರ ನೆಕ್ಸ್ಟ್ ಚಾನ್ಸ್ ಇರುತ್ತೆ ಅಷ್ಟೇ, ಬಿಟ್ರೆ ಮತ್ತೇನಿಲ್ಲ. 25ನೇ ತಾರೀಕು 2 ಮ್ಯಾಚಸ್ ಆಗ್ತಾ ಇರೋದು. ಫಸ್ಟ್ ಪ್ಲೇ ಆಫ್ಸ್ ಆಗ್ತಾ ಇರೋದು Haryana Steelers versus Jaipur Pink Panthers ನಡುವೆ 8 ಗಂಟೆಗೆ ಆಗ್ತಾ ಇರೋದು. ನೆಕ್ಸ್ಟ್ 25ನೇ ತಾರೀಕಿಗೆ 9 ಗಂಟೆಗೆ ಆಗ್ತಾ ಇರೋದು second play offs U Mumba versus Patna Pirates ಅಂತಾನೆ ಹೇಳ್ಬೋದಾಗಿದೆ. ಇದ್ರಲ್ಲಿ ವಿನ್ ಆದವರು ಸ್ಟ್ರೇಟ್ ಎಲಿಮಿನೇಟರ್ ಬರ್ತಾರೆ ಅಂತಾನೆ ಹೇಳ್ಬೋದು. ಎಲಿಮಿನೇಟರ್ 1 ಅಲ್ಲಿ ಹರಿಯಾಣ ಅಂಡ್ ಜೈಪುರ್ ಅಲ್ಲಿ ವಿನ್ ಆದವರು ಇಲ್ಲಿ ಎಲಿಮಿನೇಟರ್ 1 ಅಲ್ಲಿ ಆಟ ಆಡ್ತಾ ಇದ್ದಾರೆ. You Mumbai and ಪಟ್ನಾದಲ್ಲಿ ಯಾರು ವಿನ್ ಆಗ್ತಾರೋ ಅವರು ಎಲಿಮಿನೇಟರ್ ಅಲ್ಲಿ ಅವ್ರವ್ರ ನಡುವೆ ವಿನ್ ಆದವ್ರ ನಡುವೆ ಇಲ್ಲಿ ಆಟ ಆಡ್ತಾರೆ ಅಂತ ಹೇಳ್ಬೋದಾಗಿದೆ. ಅದರ ನಂತರ ಆಗತ್ತೆ ಇಲ್ಲಿ ಎಲಿಮಿನೇಟರ್ 2. ಎಸ್, ಎಲಿಮಿನೇಟರ್ 2 ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ಎಲಿಮಿನೇಟರ್ 1 ಅಲ್ಲಿ ಯಾರು ವಿನ್ ಆಗ್ತಾರೋ ಅವರೊಂದು ಎಲಿಮಿನೇಟರ್ 2 ಅಲ್ಲಿ ಒಂದ್ ಫಸ್ಟ್ ಟೀಮ್ ಹಾಕೊಂಡಿರತ್ತೆ. ಅದೇ ರೀತಿಯಾಗಿ ಮಿನಿ ಕ್ವಾಲಿಫೈಯರ್ ಅಂತ ಆಗುತ್ತೆ. ಮಿನಿ ಕ್ವಾಲಿಫೈಯರ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅಂಡ್ ತೆಲುಗು ಟೈಟನ್ಸ್ ಆಗ್ತಾ ಇರೋದು. ಇದ್ರಲ್ಲಿ ಒಂದ್ ಅಡ್ವಾಂಟೇಜ್ ಏನಪ್ಪಾ ಅಂತ ಹೇಳಿದ್ರೆ ಸೋತ್ರು ಕೂಡ, ಎಸ್ ಸೋತ್ರು ಕೂಡ ಇಲ್ಲಿ ಎಲಿಮಿನೇಟರ್ 2 ಅಲ್ಲಿ ಆಟ ಆಡ್ಲಿಕ್ಕೆ ಅವ್ರಿಗೆ ಚಾನ್ಸ್ ಇರುತ್ತೆ. ಎಲಿಮಿನೇಟರ್ 1 ಅಲ್ಲಿ ಆಟ ಆಡಿ ವಿನ್ ಆದವರು ಇಲ್ಲಿ ಮಿನಿ ಕ್ವಾಲಿಫೈಯರ್ ಅಲ್ಲಿ ಯಾರು ಸೋತಾರಲ್ಲ ಅವ್ರ ಜೊತೆ ಆಟ ಆಡ್ಬೇಕಾಗತ್ತೆ. ಎಲಿಮಿನೇಟರ್ 2 ಅಲ್ಲಿ ಎಲಿಮಿನೇಟರ್ 1 ಅಲ್ಲಿ ಸೋತವರು ಅಂಡ್ ಮಿನಿ ಕ್ವಾಲಿಫೈಯರ್ ಅಲ್ಲಿ ಸೋತವ್ರ ನಡುವೆ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಎಲಿಮಿನೇಟರ್ 1 ಅಲ್ಲಿ ವಿನ್ ಆದವರು ಕ್ವಾಲಿಫೈಯರ್ ಅಲ್ಲಿ ಇಲ್ಲಿ ಮಿನಿ ಕ್ವಾಲಿಫೈಯರ್ ಅಲ್ಲಿ ಸೋತವ್ರ ಜೊತೆ ಆಟ ಆಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಡೈರೆಕ್ಟ್ ಮಿನಿ ಕ್ವಾಲಿಫೈಯರ್ ಅಲ್ಲಿ ವಿನ್ ಆದವರು ಎಲಿಮಿನೇಟರ್ 3 ನ ಆಟ ಆಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಎಲಿಮಿನೇಟರ್ 2 ಅಲ್ಲಿ ಯಾರು ವಿನ್ ಆಗ್ತಾರೋ ಎಲಿಮಿನೇಟರ್ 3 ಅಲ್ಲಿ ಆಟ ಆಡ್ತಾರೆ. ಅಡ್ವಾಂಟೇಜ್ ಹೆಚ್ಚು ಚಂದಾಗಿ ಯಾಕಪ್ಪ ಅಂತ ಹೇಳಿದ್ರೆ ಟಾಪ್ 3 ಅಂಡ್ 4 ಯಾಕೆ ಸ್ಲಾಟ್ ಅದೇ ಸ್ಲಾಟ್ ಬೇಕು ಅಂತ ನಾ ಹೇಳೋದಂತ ಹೇಳಿದ್ರೆ, ಇದ್ರಲ್ಲಿ ವಿನ್ ಆದ್ರೆ ನೆಕ್ಸ್ಟ್ ಅಲ್ಲಿ ಅವ್ರು ಕ್ವಾಲಿಫೈ ಆಗ್ತಾರೆ. ಸೋತ್ರೆ, ಇನ್ ಕೇಸ್ ಏನಾದ್ರು ಸೋತ್ರೆ ಅವ್ರಿಗೆ ಮತ್ತೊಂದು ಅಡ್ವಾಂಟೇಜ್ ಇರುತ್ತೆ, ಮತ್ತೊಂದು ಮ್ಯಾಚಸ್ ಅಲ್ಲಿ ಅವ್ರಿಗೆ ಮತ್ತೊಂದು ಚಾನ್ಸ್ ಕ್ರಿಯೇಟ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಕ್ವಾಲಿಫೈಯರ್ 1 ಆಗುತ್ತೆ 27 ಅಕ್ಟೋಬರ್ಗೆ, ಅದು ಕೂಡ ಟಾಪ್ 2 ಟೀಮ್ಸ್ ಆಗಿರುವಂತ ಪುನೇರಿ ಅಂಡ್ ದಬಂಗ್ ದಿಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಅದು ಎಕ್ಸಾಕ್ಟ್ 9 ಗಂಟೆ ಆಗ್ತಾ ಇರೋದು. ಇಲ್ಲಿ ನನ್ನ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ಎಲಿಮಿನೇಟರ್ 2 ಆದ್ಮೇಲೆ ಇಲ್ಲಿ ಮೇಜರ್ ಹಾಕೊಂಡು ಸೆಮಿಫೈನಲ್ ಅಂತಾನೆ ಇಟ್ಕೊಳ್ಳೋಣ, ಪುನೇರಿ ಅಂಡ್ ದಬಂಗ್ ಆಗ್ತಾ ಇರೋದು ಅಂತಾನೆ ಹೇಳ್ಬೋದಾಗಿದೆ. ಇದರ ನಂತರ ಅಂತೂ ಇಲ್ಲಿ ವಿನ್ ಆದವರು ಡೈರೆಕ್ಟ್ ಫೈನಲ್ ಹೋಗ್ತಾರೆ. ನನ್ನ ಪ್ರಕಾರ ಹೆಚ್ಚಿನದಾಗಿ ಪುನೇರಿಗೆ ಹೆಚ್ಚಿನದಾಗಿ ಚಾನ್ಸಸ್ ಇರೋದು. ಇಲ್ಲಿ ಕರೆಕ್ಟ್ ಆಟ ಆಡ್ಬೇಕಾಯ್ತು ಪುನೇರಿ ಅಷ್ಟೇ ಬಿಟ್ರೆ ಪುನೇರಿಗೆ ಹೆಚ್ಚಿನದಾಗಿ ಚಾನ್ಸಸ್ ಇರೋದು. ಇವ್ರು ಡೈರೆಕ್ಟ್ ಫೈನಲ್ ಹೋಗ್ತಾರೆ. ಅದ್ರಲ್ಲಿ ಯಾವುದೇ ಒಂದು ಟೀಮ್ ವಿನ್ ಆದ್ರೂ ಕೂಡ. ಎಲಿಮಿನೇಟರ್ 3 ಅಲ್ಲಿ ವಿನ್ ಆದವರು ಇಲ್ಲಿ ಯಾರು ಕ್ವಾಲಿಫೈಯರ್ 1 ಅಲ್ಲಿ ಸೋಲ್ತಾರಲ್ಲ ಅವ್ರ ಜೊತೆಗೆ ಅವ್ರು ವಿನ್ ಆದವ್ರು ಆಟ ಆಡ್ಕೊಂಡು ಫೈನಲ್ ಹೋಗೋದಂತಾನೆ ಹೇಳ್ಬೋದಾಗಿದೆ. ಈ ರೀತಿ ಇರೋದು ಇಲ್ಲಿ ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇರೋ ಮಟ್ಟಿಗೆ ಸಿಕ್ಕಾಪಟ್ಟೆ ಲಾಂಗ್ ಫಾರ್ಮೆಟ್ ಇಲ್ಲಿ ಪ್ಲೇ ಆಫ್ ಸೀನಿಯರ್ PKL ಅಂತಾನೆ ಹೇಳ್ಬೋದು ಈ ಸೀಸನ್ ಅಲ್ಲಿ. ನನ್ನ ಪ್ರಕಾರ ಇಲ್ಲಿ ಎಲ್ಲ ಟೀಮ್ಸ್ಗಳು ಕೂಡ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಇರೋದು. ಅದ್ರಂತೂ ಮೋಸ್ಟ್ ಅಡ್ವಾಂಟೇಜ್ ಏನಪ್ಪ ಅಂತ ಹೇಳಿದ್ರೆ ನಮ್ಮ Bengaluru Bulls and top 4 teams ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಇರೋದು. ಅದೇ ಹೇಳ್ದ್ನಲ್ಲ ಯಾವ ರೀತಿ ಅಂತ ಹೇಳಿದ್ರೆ, ಯಾವ ಟೀಮ್ ನಮ್ಮ Bengaluru Bulls R top 2 team ಅಲ್ಲಿ ಯಾವ್ದೇ ಟೀಮ್ ಇದ್ರು ಕೂಡ ಸೋತ್ರೆ ಅವ್ರಿಗೆ ಮತ್ತೊಂದು ಚಾನ್ಸಸ್ ಕ್ರಿಯೇಟ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಈ ರೀತಿ one of the best advantage ಇಲ್ಲಿ PKL ಮಾಡಿರೋದು. ಆಮೇಲೆ ಎಲ್ಲ ಕೂಡ ಎಲಿಮಿನೇಟರ್ ಆಲ್ಮೋಸ್ಟ್ ಎಲಿಮಿನೇಟರ್ ಆಟ ಆಡ್ತಾರೆ. ನಮ್ಮ ಬೆಂಗಳೂರು ಬುಲ್ಸ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ತೆಲುಗು ಟೈಟನ್ಸ್ ಜೊತೆ. ತೆಲುಗು ಟೈಟನ್ಸ್ ಜೊತೆ ನಾವು ಸೋತ್ರು ಕೂಡ ನಮ್ಗೆ ನೆಕ್ಸ್ಟ್ ಅಲ್ಲಿ ಇಲ್ಲಿ ಯಾರು ಎಲಿಮಿನೇಟರ್ 2ಗೆ ಬರ್ತಾರೋ ಅವ್ರ ಜೊತೆ ನಮಗೆ ಮತ್ತೊಂದು ಚಾನ್ಸ್ ಇರುತ್ತೆ. ಅಥವಾ ಇಲ್ಲಿ ತೆಲುಗು ಟೈಟನ್ಸ್ಗೆ ಹೊಡ್ಕೊಂಡು ನಾವು ಡೈರೆಕ್ಟ್ ಹೋದ್ರು ಕೂಡ ಏನೂ ಆಶ್ಚರ್ಯ ಪಡುವಂತದ್ದಿಲ್ಲ. ಒಟ್ನಲ್ಲಿ ತೆಲುಗು ಟೈಟನ್ಸ್ ಅಂಡ್ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತೂ ಟಾಪ್ 4 ಕನ್ಫರ್ಮ್ ಆಯ್ತು. ಅವರ ನಮ್ಮ ನಡುವೆನೆ ಇಲ್ಲಿ ಪ್ಲೇ ಆಫ್ಸ್ ನಲ್ಲಿ ಇಲ್ಲಿ ಮಿನಿ ಕ್ವಾಲಿಫೈಯರ್ ಬೀಳತ್ತೆ ಅಂತಾನೆ ಹೇಳ್ಬೋದಾಗಿದೆ. ಕ್ವಾಲಿಫೈಯರ್ 1 ಅಂತೂ Puneri and Dabang, mini qualifier Bulls and Telugu, eliminator ಆಗುತ್ತೆ, ಎಲಿಮಿನೇಟರ್ 1 ಆಗುತ್ತೆ. ಅದೇ ರೀತಿ ಪ್ಲೇ ಆಫ್ಸ್ ಅಲ್ಲಿ ಹರಿಯಾಣ ಜೈಪುರ್ ಫಸ್ಟ್, ಸೆಕೆಂಡ್ ಅಲ್ಲಿ you Mumbai and Patna Pirates ನಡುವೆ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ಪ್ಲೇ ಆಫ್ ಸೀನಿಯರ್ ಅಂತೂ ಲಾಂಗ್ ಫಾರ್ಮೆಟ್ ಅಂತ ಹೇಳದ್ನಲ್ಲ, ಸಿಕ್ಕಾಪಟ್ಟೆ ಲಾಂಗ್ ಇರೋದು, ಸಿಕ್ಕಾಪಟ್ಟೆ ಡೇಟ್ ಅಂತ ಹೇಳಿದ್ರೆ 25ನೇ ತಾರೀಕಿಂದ ಫೈನಲ್ ಯಾವಾಗ ಆಗತ್ತೆ ಅಂತ ಹೇಳಿದ್ರೆ 31 ಅಕ್ಟೋಬರ್ಗೆ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ನೋಡು, ಅಲ್ಲಿ ತನಕ ಕೂಡ ಯಾರು ವಿನ್ ಆಗ್ತಾರೆ, ನಮ್ಮ ಬೆಂಗಳೂರು ಬುಲ್ಸ್ಗೆ one of the best match ಆಗ್ಲೇಬೇಕು ತೆಲುಗು ವಿರುದ್ಧ. ತೆಲುಗು ವಿರುದ್ಧ ಏನಾದ್ರು ವಿನ್ ಆದ್ರೆ ನಾವು ಡೈರೆಕ್ಟ್ ಆಗಿ ಸೆಮಿಫೈನಲ್ ಆಟ ಆಡ್ಬೇಕಾಗತ್ತೆ. ಇಲ್ಲಿ ಯಾರು ಎಲಿಮಿನೇಟರ್ ಇಂದ ಬರ್ತಾರೋ ಅವ್ರ ಜೊತೆಗೆ one of the quarter final ಏನಾದ್ರೂ ಇಟ್ಕೊಳ್ಳಿ. ಸೆಮಿಫೈನಲ್ ಅಂತ ಹೇಳಿದ್ರೆ ಇಲ್ಲಿ ಫೈನಲ್ ಅಲ್ಲಿ ಸೋತವರು ಅದೇ ರೀತಿಯಾಗಿ ಎಲಿಮಿನೇಟರ್ 3 ಅಲ್ಲಿ ವಿನ್ ಆದವ್ರ ಜೊತೆಗೆ ಸೆಮಿಫೈನಲ್ ಬಿದ್ದ ತರ ಆಗತ್ತೆ. ಅಲ್ಲಿ ವಿನ್ ಆದವರು ಡೈರೆಕ್ಟ್ ಫೈನಲ್ ಹೋಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಪ್ಲೇ ಆಫ್ಸ್ ಈ ಬಾರಿಯ PKL ಇರೋದು. ನೋಡು ಯಾರ್ಯಾರು ಹೋಗ್ತಾರೆ ಅನ್ನೋದು, ಇದಿಷ್ಟು PKL ನ ಪ್ಲೇ ಆಫ್ ಸಿನಾರಿಯೋ ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡಿರೋದು. ನಿಮ್ಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.